ನಮ್ಮ ಬೆಂಗಳೂರಿನಲ್ಲಿ ಶುರುವಾಯಿತು ರಾಜ್ಯದ ಮೊದಲ ಪಾಲಿಕೆ ಬಜಾರ್. ಹಲವು ವಿಶೇಷತೆಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿರುವ ಪಾಲಿಕೆ ಬಜಾರ್ಗೆ ವ್ಯಾಪಾರಸ್ಥರು ಫುಲ್ ಖುಷ್. ಹೌದು, ದಕ್ಷಿಣ ಭಾರತದಲ್ಲೇ ಮೊದಲ ಭೂಗತ ಹವಾನಿಯಂತ್ರಿತ ಮಾರುಕಟ್ಟೆ ನಮ್ಮ ಬೆಂಗಳೂರಿನಲ್ಲಿ ಆರಂಭಗೊಂಡಿದೆ. ವಿಜಯನಗರದ ಮೆಟ್ರೋ ನಿಲ್ದಾಣದ ಪಕ್ಕದಲ್ಲಿ ಇದು ನಿರ್ಮಾಣವಾಗಿದ್ದು, ಬರೋಬ್ಬರಿ 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೃಷ್ಣದೇವರಾಯ ಪಾಲಿಕೆ ಬಜಾರ್ನ ನಿರ್ಮಾಣ ಮಾಡಲಾಗಿದೆ. ಕೃಷ್ಣದೇವರಾಯ ಪಾಲಿಕೆ ಬಜಾರ್ ನಿರ್ಮಾಣ ಮಾಡಲು ಬರೋಬ್ಬರಿ 7 ವರ್ಷ ತೆಗೆದುಕೊಳ್ಳಲಾಗಿದ್ದು, ಇದು ಹಲವಾರು ವಿಶೇಷತೆಗಳಿಂದ ಒಳಗೊಂಡಿದೆ. ಹವಾನಿಯಂತ್ರಿತ ಪಾಲಿಕೆ ಮಾರುಕಟ್ಟೆ ಪರಿಕಲ್ಪನೆ ಈಗಾಗಲೇ ದೆಹಲಿಯಲ್ಲಿ ಯಶಸ್ವಿಯಾಗಿದ್ದು, ಇದೀಗ ಬೆಂಗಳೂರಿನಲ್ಲೂ ಅದೇ ಮಾದರಿಯಲ್ಲಿ ಆರಂಭಿಸಲಾಗಿದೆ. ಈ ಮಾರುಕಟ್ಟೆಯು ಒಟ್ಟು 136 ಮೀಟರ್ ಉದ್ದ ಮತ್ತು 11 ಮೀಟರ್ ಅಗಲವಿದ್ದು, ಬರೋಬ್ಬರಿ 80 ಮಾರಾಟ ಮಳಿಗೆಗಳನ್ನ ಹೊಂದಿದೆ. ಇದರಲ್ಲಿ 31 ಮಳಿಗೆಗಳು ಪ್ರತ್ಯೇಕ ಹವಾನಿಯಂತ್ರಣ ಸೌಲಭ್ಯ ಹೊಂದಿದ್ದು, ಇನ್ನುಳಿದ ಮಳಿಗೆಗಳು ಪಾಲಿಕೆ ಬಜಾರ್ನ ಕೇಂದ್ರೀಯ ಹವಾನಿಯಂತ್ರಣವನ್ನ ಹೊಂದಿವೆ. Palikebazaar ಪ್ರವೇಶಿಸಲು ಒಟ್ಟು 5 ದ್ವಾರಗಳಿವೆ. ಇದರಲ್ಲಿ 145 ವಿದ್ಯುತ್ ದೀಪಗಳನ್ನ ನೀಡಲಾಗಿದ್ದು, ಸಾರ್ವಜನಿಕರ ಬಳಕೆಗಾಗಿ 2 ಎಕ್ಸಲೇಟರ್ಗಳು ಮತ್ತು 1 ಲಿಫ್ಟ್ನ ನೀಡಲಾಗಿದೆ. ಸುರಕ್ಷತೆಗಾಗಿ ಪ್ರತಿ ಅಂಗಡಿಗಳ ಬಳಿ ಫೈರ್ ಸೇಫ್ಟಿ ಸಿಲಿಂಡರ್ ವ್ಯವಸ್ಥೆ ಮಾಡಲಾಗಿದ್ದು, ಇದು ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಕಷ್ಟು ಅನುಕೂಲವಾಗಿದೆ. ಜೊತೆಗೆ ಬೀದಿ ಬದಿ ವ್ಯಾಪಾರದಿಂದ ಉಂಟಾಗ್ತಿದ್ದ ಟ್ರಾಫಿಕ್ ಸಮಸ್ಯೆಯನ್ನ ಇದು ಸಹ ನಿವಾರಣೆ ಮಾಡಿದ್ದು, ವಿವಿಧ ಸಮಸ್ಯೆಗಳಿಂದ ಮುಕ್ತಿ ಪಡೆದಿರುವ ವ್ಯಾಪಾರಸ್ಥರು ಸಂತಸಗೊಂಡಿದ್ದಾರೆ. ಇನ್ನು ಈ ಹವಾನಿಯಂತ್ರಿತ ಪಾಲಿಕೆ ಬಜಾರ್ನಿಂದ ವ್ಯಾಪಾರಸ್ಥರಿಗೆ ಮಾತ್ರವಲ್ಲದೆ ಗ್ರಾಹಕರಿಗೂ ಕೂಡ ತುಂಬಾ ಅನುಕೂಲವಾಗಲಿದೆ. ರಸ್ತೆ ಬದಿಯಲ್ಲಿ ವಸ್ತುಗಳನ್ನ ಕೊಳ್ಳೋದಕ್ಕೆ ಗ್ರಾಹಕರು ಕೆಲವೊಮ್ಮೆ ಹೆಣಗಾಡುವಂತಹ ಪರಿಸ್ಥಿತಿ ಇತ್ತು. ಜೊತೆಗೆ ಟ್ರಾಫಿಕ್ ಕಿರಿಕಿರಿಯ ಮಧ್ಯೆ ವಸ್ತುಗಳನ್ನ ಖರೀದಿಸಲು ಗ್ರಾಹಕರಿಗೆ ಕಷ್ಟವಾಗ್ತಾ ಇತ್ತು. ಆದ್ರೆ Palikebazaar ಈ ಸಮಸ್ಯೆಗಳಿಗೆ ಗುಡ್ ಬೈ ಹೇಳಿದೆ.